ಐವತ್ತು ಅನುಸ್ವಾರ ಪದಗಳನ್ನು ನೋಡೋಣ. ಒಂದು, ತಂದೆ, ತಂದೆ. ಎರಡು, ಕಂದ, ಕಂದ. ಮೂರು, ಗಾಂಧಿ, ಗಾಂಧಿ. ನಾಲ್ಕು, ಚಿಂತೆ, ಚಿಂತೆ. ಐದು, ದಂತ, ದಂತ. ಆರು, ದುಂಡು, ದುಂಡು. ಏಳು, ಸಂತೆ, ಸಂತೆ. ಎಂಟು, ಬಂಡೆ, ಬಂಡೆ. ಒಂಬತ್ತು, ಹಂಚು, ಹಂಚು. ಹತ್ತು, ಶಾಂತಿ, ಶಾಂತಿ. ಹನ್ನೊಂದು, ಸುಂದರ, ಸುಂದರ. ಹನ್ನೆರಡು, ಅಂಗಳ, ಅಂಗಳ. ಹದಿಮೂರು, ಚಂದಿರ, ಚಂದಿರ. ಹದಿನಾಲ್ಕು, ಕಂಬಳಿ, ಕಂಬಳಿ. ಹದಿನೈದು, ಸಂಸಾರ, ಸಂಸಾರ. ಹದಿನಾರು, ಗೊಂದಲ, ಗೊಂದಲ. ಹದಿನೇಳು, ನಂತರ, ನಂತರ. ಹದಿನೆಂಟು, ಪಂಗಡ, ಪಂಗಡ. ಹತ್ತೊಂಬತ್ತು, ಸಂಗೀತ, ಸಂಗೀತ. ಇಪ್ಪತ್ತು, ಗುಂಡಿಗೆ, ಗುಂಡಿಗೆ. ಇಪ್ಪತ್ತೊಂದು, ಬೆಂಗಳೂರು, ಬೆಂಗಳೂರು. ಇಪ್ಪತ್ತೆರಡು, ನಂದಾದೀಪ, ನಂದಾದೀಪ. ಇಪ್ಪತ್ತ್ಮೂರು, ಸಿರಿವಂತ, ಸಿರಿವಂತ. ಇಪ್ಪತ್ತ್ನಾಲ್ಕು, ತಂಗಾಳಿ, ತಂಗಾಳಿ. ಇಪ್ಪತ್ತೈದು, ಸಂದೀಪ, ಸಂದೀಪ. ಇಪ್ಪತ್ತಾರು, ಪ್ರಶಂಸೆ, ಪ್ರಶಂಸೆ. ಇಪ್ಪತ್ತೇಳು, ಸಂಗಡ, ಸಂಗಡ. ಇಪ್ಪತ್ತೆಂಟು, ಹೊಂದಿಸು, ಹೊಂದಿಸು. ಇಪ್ಪತ್ತೊಂಬತ್ತು, ಮಿಂಚು, ಮಿಂಚು. ಮೂವತ್ತು, ಸಂಸ್ಕೃತ, ಸಂಸ್ಕೃತ.
ಮೂವತ್ತೊಂದು ವಂದನೆ, ವಂದನೆ. ಮೂವತ್ತೆರಡು
ತುಂಟತನ, ತುಂಟತನ.
ಮೂವತ್ತ್ಮೂರು ಬಂದೂಕು, ಬಂದೂಕು. ಮೂವತ್ತ್ನಾಲ್ಕು ಒಂದೊಂದು, ಒಂದೊಂದು. ಮೂವತ್ತೈದು ಓಂಕಾರ, ಓಂಕಾರ. ಮೂವತ್ತಾರು ಇಂತಹ, ಇಂತಹ. ಮೂವತ್ತೇಳು ಕುಂದಾಪುರ, ಕುಂದಾಪುರ. ಮೂವತ್ತೆಂಟು ಕೆಂಪಕ್ಕಿ, ಕೆಂಪಕ್ಕಿ. ಮೂವತ್ತೊಂಬತ್ತು ಹಂಪಿ, ಹಂಪಿ. ನಲವತ್ತು ತಿಂಗಳು, ತಿಂಗಳು. ನಲವತ್ತೊಂದು ಚಿಂತಾಮಣಿ, ಚಿಂತಾಮಣಿ. ನಲವತ್ತೆರಡು ಮಂಗಳವಾರ, ಮಂಗಳವಾರ. ನಲವತ್ತ್ಮೂರು ನಂದಗೋಕುಲ, ನಂದಗೋಕುಲ. ನಲವತ್ತ್ನಾಲ್ಕು ಸೌಂದರ್ಯ, ಸೌಂದರ್ಯ. ನಲವತ್ತೈದು ತುಂಬು, ತುಂಬು. ನಲವತ್ತಾರು ರಂಗಮಂದಿರ, ರಂಗಮಂದಿರ. ನಲವತ್ತೇಳು ಗುಂಪುಗಾರಿಕೆ, ಗುಂಪುಗಾರಿಕೆ. ನಲವತ್ತೆಂಟು ಗಂಗಾವತರಣ, ಗಂಗಾವತರಣ. ನಲವತ್ತೊಂಬತ್ತು ಮುಂದುವರಿಕೆ, ಮುಂದುವರಿಕೆ. ಐವತ್ತು ಬೊಂಬೆಯಾಟ, ಬೊಂಬೆಯಾಟ. ಐವತ್ತು ವಿಸರ್ಗ ಪದಗಳನ್ನು ನೋಡೋಣ.
ಪುನಃ, ದುಃಖ, ವಿನಃ, ನಮಃ, ಪ್ರಾತಃ, ಪ್ರಾಯಶಃ, ಮನಃ, ದುಃಖಿ, ವಾಯುಃ, ಗುಣಾಃ, ವಿಧಿಃ, ಧೀರಃ, ವೀರಃ, ಕಾಲಃ, ಲಿಂಗಃ, ಶಾಂತಿಃ. ಶನಿಃ. ಬುಧಃ. ನಾಯಕಃ. ಸಂಪದಃ. ಪರಿತಃ. ಪ್ರಥಮಃ. ದ್ವಿತೀಯಃ. ತೃತೀಯಃ. ತತ್ವಶಃ. ಯಃ ಕಶ್ಚಿತ್. ಸಂಗತಃ. ಬಾಂಧವಃ. ಸಂಶಯಃ. ವಿಜಯಃ. ಮನಃಸ್ಥಿತಿ. ಮನಃಶಾಸ್ತ್ರ. ಅಂತಃಕರಣ. ಅಂತಃಪುರ. ಅಂತಃಕಲಹ. ಪುನಶ್ಚೇತನ. ನಂದಾದೀಪಃ. ಶಿವಪ್ರಿಯಃ. ನಮಃ ಶಿವಾಯ. ಸದಾಶಿವಃ. ನಂದಗೋಕುಲಃ. ದೇವೀ ನಮಃ. ಮಂದಾಕಿನಿಃ. ಮನಃಖೇದಕರ. ಪಂಚಮಃ. ಪ್ರಪ್ರಥಮಃ. ಪ್ರಾಯಃ. ಓಂ ಶಾಂತಿಃ. ಅಂಜನಃ. ಮಂಗಳಃ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.